ನೋಡಿ, ಇದು ನಮ್ಮನ ಮನೆಗೆ ಹೋಗ್ತಾ ಇದ್ದೇನೆ.
ಆ.
ನಮ್ಮ ಅಕ್ಕೋತಿಗೆ ಫಸ್ಟ್ ಟೈಮು ನಮ್ಮ ಮನೆಗೆ ಬರುದು.
ಫಸ್ಟ್ ಇವತ್ತು ಹಾಂ, ಫಸ್ಟ್.
ಅದೇ ಈ ಊರಿಗೆ ಅವರು ಬಂದೇ ಇಲ್ಲ, ಫಸ್ಟ್ ಟೈಮ್ ಬಂದದ್ದು. ಪುತ್ತೂರಿಗೆ ಫಸ್ಟ್ ಅಂದತೆ.
ಹಾಂ, ಪುತ್ತೂರು ಇಜ್ಜಿ, ಪುತ್ತೂರು ಕೂಡ ಬತ್ತಿಜ್ಜಿ.
ಹ್ಮ್ ಪುತ್ತೂರುಗಳ ಬತ್ತಿಜೇರು, ಫಸ್ಟ್ ಟೈಮ್ ಬಂದದ್ದು. ಈಗ ಅವನ ನಮ್ಮನ ಮನೆಗೆ ಫಸ್ಟ್ ಟೈಮ್ ಬರ್ತಾ ಇದ್ದಾರೆ. ಹೇಗಿದೆ ಅವರ ಎಕ್ಸ್ಪೀರಿಯನ್ಸ್ ಅಂತ ಮತ್ತೆ ಕೇಳುವ.
ತುಪ್ಪದ ಶಾಸ್ತ್ರ ಎಲ್ಲ ಮುಗಿದಾದ ನಂತರ ಹುಡುಗಿ ತನ್ನ ತವರು ಮನೆಯಲ್ಲಿ ಒಂದೆರಡು ದಿವಸ ದಿವಸ ಕೂತು ಬರಲಿ ಅಂತ ಅವಳ ತವರು ಮನೆಯವರು ಬಂದು ಅವಳನ್ನು ಕರ್ಕೊಂಡು ಹೋಗುವಂತಹ ದಿನ. ಹಾಗಾಗಿ ಇಲ್ಲಿ ನೆಂಟರಿಗೆ ಅಂತ ಅಡುಗೆ ರೆಡಿ ಆಗ್ತಾ ಇದೆ. ಚಿಕ್ಕ ಮಾವ ಇಲ್ಲಿ ತರಕಾರಿ ಎಲ್ಲ ಹೆಚ್ಚಿ ಕೊಡ್ತಾ ಇದ್ದಾರೆ. ಇನ್ನೊಂದು ಕಡೆ ಚಿಕ್ಕಮ್ಮ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ. ಅಕ್ಕತ್ತಿಗೆ ಪಾಪ ಕೂತು ನೋಡ್ತಾ ಇದ್ದಾರೆ ಇಲ್ಲಿ. ಇನ್ನು ಚಿಕ್ಕಪ್ಪ ಚಿಕನ್ ಮಗಚ್ತಾ ಇದ್ದಾರೆ, ಅಪ್ಪ ಅಡ್ವೈಸ್ ಮಾಡ್ತಾ ಇದ್ದಾರೆ.
ತೂಪುನೆ ಮಾತ್ರ
ಅಡುಗೆಯವರು ಈ ರೀತಿ ಮಾಡಿ ಮಾಡಿ ಅಂತೆಲ್ಲ ಹೇಳ್ತಾ ಇದ್ದಾರೆ.
ಇಡೀ ಎಲ್ಲ ಇಡೀ ಕಬಾಬು
ಇಲ್ಲಿ ದೊಡ್ಡಪ್ಪನ ಮಗ ಇದ್ದಾನೆ, ಅವನು ಕಬಾಬ್ಗೆ ಅಂತೆಲ್ಲ ರೆಡಿ ಮಾಡಿಕೊಳ್ತಾ ಇದ್ದ. ಇನ್ನು ಅಕ್ಕೋತಿಗೆ ಅಷ್ಟೊಂದು ನಮ್ಮನೆದು ಪರಿಚಯ ಇಲ್ಲ, ಅವರಂತೂ ಫಸ್ಟ್ ಟೈಮ್ ಬಂದಿರುವಂಥದ್ದು ನಮ್ಮ ಮನೆಗೆ.
ಎಲ್ಲ ಅಡಿಗೆ ಭಟ್ರು, ಕೋರಿಡ್ ಸ್ಪೆಷಲಿಸ್ಟ್.
ನನ್ನ ಅಪ್ಪ ಅಮ್ಮ ಬಿಟ್ಟರೆ ಬೇರೆ ಯಾರ್ದು ಅಷ್ಟೊಂದು ಪರಿಚಯ ಇಲ್ಲ ಅವರಿಗೆ.
ಎಂಚಿನ ಒಂದೊಂದು
ಹಾಗಾಗಿ ನಾನು ಮತ್ತು ಅಕ್ಕೋತಿಗೆ ಮಾತ್ರ ಬಂದಿರುವಂಥದ್ದು.
ಕೋರಿ ಸುಕ್ಕನ.
ಇನ್ನೊಂದು ಕಡೆಯಲ್ಲಿ ಗೋಬಿ ಮಂಚೂರಿಗೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅಪ್ಪ ಮಗುಚ್ತಾ ಇದ್ದಾರೆ, ಅಡುಗೆಯವರು ಸಾಸ್ ಹಾಕ್ಕೊಳ್ತಾ ಇದ್ದರು. ಇನ್ನು ನೆಂಟರು ಬರುವಂತಹ ಟೈಮ್ ಆಗಿತ್ತು. ತ ಇದು ಹುಡುಗಿಯ ತವರು ಮನೆಯವರು ಬಂದಿದ್ದರು. ಸ್ವಲ್ಪ ಜನ ಮೊದಲೇ ಬಂದರು, ಇನ್ನು ಸ್ವಲ್ಪ ಜನ ಅವರವರ ಗಾಡಿಯಲ್ಲಿ ನಂತರ ಬಂದರು. ಇನ್ನು ಬಂದ ತಕ್ಷಣ ಅವರಿಗೆ ನೀರು ಕೊಟ್ಟು ಅವರನ್ನು ಸ್ವಾಗತ ಮಾಡಿ, ಅದಾದ ನಂತರ ಅವರಿಗೆ ಬೆಲ್ಲ ಮತ್ತು ನೀರು ಕೊಡುವಂಥದ್ದು ಪದ್ಧತಿ. ಅದೇ ರೀತಿಯಲ್ಲಿ ಬೆಲ್ಲ ಮತ್ತು ನೀರು ಕೊಡ್ತಾ ಇದ್ದಾರೆ. ಅದಾದ ನಂತರ ಜ್ಯೂಸ್ ಎಲ್ಲ ಕೊಟ್ಟರು. ಇನ್ನು ಕರ್ಕೊಂಡೋಗಿ ಒಂದೆರಡು ದಿವಸ ಆದ ನಂತರ ಪುನಃ ಅವಳನ್ನು ಕರ್ಕೊಂಡು ಬರುವಂತಹ ಪದ್ಧತಿ ಕೂಡ ಇದೆ.
ನನಗೆ ಒಂದು ಟೊಮೆಟೊ ಸಾರು ಮಾಡುವ ಕೆಲಸ ಸಿಕ್ಕಿದೆ. ಜ್ಯೋತ್ಸ್ನಾನವರು ನನಗೆ ಟೊಮೆಟೊ ಸಾರು ಮಾಡಲಿಕ್ಕೆ ಹೇಳಿದ್ದಾರೆ. ಅವಳಿಗೆ ಮಾಡ್ಲಿಕ್ಕೆ ಆಗುದಿಲ್ಲ ಕುದುರೆಗೆ, ನನ್ನ ಹತ್ರ ಮಾಡಿಸ್ತಾ ಇದ್ದಾಳೆ.
ಹಾ, ನಾನೀಗೆ ನಾನಾಗ ಎಲ್ಲ ಕೆಲಸವನ್ನು ಮಾಡಿ ಬಂದೇನೆ.
ಎಂತ ಕೆಲಸ ಮಾಡಿದ್ದೀನಿ ನೀನು ಸುಮ್ಮನೆ?
ತಾತನ ಹತ್ರ ಕೇಳಿ, ವಸಂತ ತಾತ, ತಾತ, ವಸಂತ ತಾತ, ಇದು ನ- ಇದು ನೀವು ನಾನು ಕೆಲಸ ಮಾಡಿದ್ದೇನಲ್ಲ.
ದೊಡ್ಡಪ್ಪ.
ಹಾಗೆಯೇ ನೆಂಟರಿಗೆ ಸಮ್ಮಾನ ಯಾವ ರೀತಿ ನಡೀತು ಅಂತ ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ.
ಜ್ಯೂಸ್ ಕುಡ್ದಿಯಾ?
ವಿಡಿಯೋ ವೀಕ್ಷಣೆಗಾಗಿ ಧನ್ಯವಾದಗಳು.
ಹಾಯ್.
ಕರ್ಮದಿ ಗೊತ್ತಾಗ್ತಿ.
ಗೋಡೆ ಹಿಂದೆ ಯಾರಿದ್ದಾರೆ? ಓ.
ನಲ್ಲಪ್ಪ ಕಂಡನಿ ಬಿಡದಿ ಬಾರಿ ವಲಸೊಂದುಲ್ಲೆರ್. ನೆಂಚಿನವು ಎದೆ ಆ ಹೂವ ಅವನ ಬಿಡು. ಬೇರೆ ನೆಂಚಿನ ಮದಿಮೇರ್ನ. ಓ, ಎನ್ನ ಫೇವರೆಟ್. ಬೇರೆ ಎಂಚಿನ ಇಂದುಲ ಫೇವರೆಟ್, ಇಂದುಲ ಫೇವರೆಟ್. ಹಾ, ಉದಾಸೀನ ಕರ್ತೆ ಅಲ್ಲಿ ಅಂದ ಅಂದ ಕಾಪನಗ್ಲು ಉಲ್ಲೇರು ಕಾಪನಗ್ಲು.
ನಮ್ಮದು ಲಾ.
ಹೊರ ಹೊರಗೆ ಅವನು.
ನಮ್ಮದು ಲಾ.
ಹೊರ ಹೊರಗೆ ಅವನು.
ನಮ್ಮದು
ಒಂದು ಚಾನ್ಸ್ ಕಾರ್ಡ್ ಇತ್ತು.
ಒಳ್ಳೆ ಬಾಯ್ ಕಾರ್ ಬರ್ತೇನೆ ಮಾರಾಯ. ಬಲ ಇಂದ ಬೋಲು ಕಾಲು ಹೊಡೆಯಲು ಅಲ್ಬೋದಾನ ಬೋಡು ಇಂದ ಬೋಲು ಬಾ ಬಲ.
ಚಾ ಕುಟ್ಟಿ ಬೇಡ. ಓ ಬೈಶು
ನಾಲ್ಕು ಆರು ಉಂಟು, ನಾಲ್ಕು ಆರು ಉಂಟು ಬಲ. ಇಂದ ಬೋಲು.
ಬೈಶು
ಯಾವ ಯಾವ
ಏ ಬೈಶು.
ಯಾವ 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 ಅದು ಯಾವ
ಪೊರ್ಲು ಮಂಗ ಬರಂದಲ್ಲ.
ಯಾವ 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 ಆಡು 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 ಯಾವ ಯಾವ ಯಾವ
ಸರಿ ಬಗಾರಾಗ.
ಆಯ್ತು.
ಚಿಬಿ
ಆಯ್
ಆಯ್ ಮರಿನ ಪುರುಂಟು
ಅಂದ ಸ್ಕೂಟರ್ ಕೊನಪ್ಪ ಅದು ಸ್ಕೂಟರ್ ಕೊನಪ್ಪ ಮಡಿಕೇರಿ
ಅವಾಲೆ. ಆಲ ಆಲ ಇಲ್ಲಡಿ.
ಅಂದ ಐದು ಸ್ಕೂಟರ್ ಕೊನಪ್ಪ.
ಆಯ್ ಬಕ್ಕಡೆ ಎನ್ನ ಫ್ರೆಂಡ್. ಅವ ಅಜ್ಜಿನೊಟ್ಟಿಗೆ ಅಜ್ಜಿನೊಟ್ಟಿಗೆ ಬೋ ಅಜ್ಜಿ ಅಜ್ಜಿ ಬಾಪೆ.
ಬಾಯ್
ಓ ಹೆಲ್ಮೆಟ್ ಹೆಲ್ಮೆಟ್ ತಿನ್ನಂದೆ ಒಡೆ
ಬಾಡು ಬಾಡು.
ಬರ್ಬೇತೆಪ್ಪ. ಫೋನ್ ಅಂತ ಗೆರೆ ಗಾಡ್ಲ ಪೊಲೀಸ್ ಬರ್ಲಿಕ್ಕೆ ಐನೂರು ರೂಪಾಯಿ ದುಡ್ಡು ಆಡ್ಲ ಅವ್ನಿಗೆ.
ಮಕ್ಕಳು ಮಾರ್ಯ ಹೊರ ಪೋಯ್ತಾಡು.
ದೊಡ್ಡ ಪಾಪ ನಾವು ರನ್ನಿಂಗ್ ಕ್ಲಾಸ್ ಅಂತಿದೆ.
ಈಗ ಬಡಿಬೇಕಾ? ಈಗ ಹೊಡಿಬೇಕಾ? ಹೊಡಿಬೇಕಾ ಇವನಿಗೆ? ಹೊಡಿಬೇಕಾ? ಹೊಡಿಬೇಕಾ? ಅಮ್ಮನಿಗೆ ಹೊಡಿಬೇಕಾ? ಅಮ್ಮನಿಗೆ ಇವಳಿಗೆ ಹೊಡಿಬೇಕಾ? ಇವಳಿಗೆ.
ಹೇಗೆ ಹಾಕದು ಕಾವಲಯ್ಯ ಪಾಡ್ಲೆ ಕಾವಲಯ್ಯ.
ಇದು ನಾತನಾಗಿ ಮಾತಾಡ್ದ.
ಪಾತೆರ್ಲಲ್ಯಾ ಒತ್ತೊಂದಿತ್ತಲ್ಲಿ ಕಡೆ ಇತ್ತ ಪೋಂಡವು ಎಂಕ್ ಕೂಡ ನಾವು ಪೋಂಡವು ಇಂಚ ಒಯ್ತೊಂದಿತ್ತಲ್ಲ.
ಅವೇ ಲಾಲಿ ಲಾಲಿ ಆಪುಂಡು. ಆಂಡ ನಮ್ಮ ಪೋಯ್ ಬಾಯ್ ಮಕ್ಕಳೇ, ಅತ್ತೆಗೆ ಬಾಯ್ ಬಲ್ಲೆ.
ಬಾಯ್ ಬಾಯ್.
ಜಾತ್ರೆ ಬಲ್ಲೆ ಎಲ್ಲ ನನ್ನ ಜಾತ್ರೆ
ಜಾತ್ರೆಗೆ ಬರೋಣ, ಐಸ್ ಕ್ರೀಮ್ ಎತ್ತರ್ಪನ.
ನೆಪ್ಪುನ ಪೋಡಿಗೆ ಆಪುಂಡು. ಕರ್ನಲ್ ಸಾಕಾತುಂಡು ಕರ್ನಲ್ಲ ಸೌಂಡುಗು.
ಅದ ಗೂಡು ಬಾಯ್ ಅಂತಲೇಪ್ಪ, ಬಾಯ್.
ಬಾಯ್ ಬಾಯ್ ಬಲ್ಲೆ ಬಾಯ್ ಇಂದು ಬಲ್ಲೆ.
See you. ನಮಸ್ತೆ. ಓ ನಮಸ್ತೆ ಎಲ್ಲ ಉಂಡಾ?
ಹಾ.
ಸ್ವೀಟಾ ಒಲ್ಲೇರು ಸ್ವೀಟಾ? ಅಲ್ಲೇ ಅಲ್ಲೇ ಕೊಂಡೆ.
ಬಾಯ್.
ಸ್ವೀಟಾ?
ಎಕಡ ಆಳತ.